ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ KANASU ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮಕ್ಕೆ ಆ, ಸುನಿಲ್ ಸರ್ ಬಂದಿದ್ದಾರೆ. ಸೊ ಅವರು ಇವತ್ತು ನಮ್ಮ ಆಶ್ರಮಕ್ಕೆ ಬಂದ್ಬಿಟ್ಟು ಒಂದು ಐದು ಸಾವಿರ ರೂಪಾಯಿ ಡೊನೇಷನ್ಗಳು ಮಾಡ್ತಾ ಇದ್ದಾರೆ ಚೆಕ್ ಮುಖಾಂತರ. Sir, thank you so much.
Thank you sir.
ದೇವ್ರ ಒಳ್ಳೇದ್ ಮಾಡ್ಲಿ. ಆ, ಏನಕ್ಕೋಸ್ಕರ ಈಗ ನಮ್ಮ ಆಶ್ರಮಕ್ಕೆ ಬಂದು ಡೊನೇಟ್ ಮಾಡಬೇಕು ಅಥವಾ ಯಾವ್ದ ಏನ್ ಅನ್ನಿಸ್ತು ನಿಮ್ಗೆ, ಏನಕ್ಕೋಸ್ಕರ ಬಂದಿದ್ದು?
ಸರ್, ಯಾಕೆ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ ಕವಿತಾ ಅಂತ ಹೇಳ್ಬಿಟ್ಟು ಅವರು ಸುಮಾರು ಒಂದು ವರ್ಷ ಮುಂಚೆ ಅವರು ರೋಡ್ಲಿದ್ರು.
ಹ್ಮ್
ಅವರು ಆ್ಯಕ್ಚುಲಿ ಅವ್ರಿಗೆ ತಂದೆ ತಾಯಿ ಯಾರೂ ಇಲ್ಲ, ಹಾಗಾಗಿ ಅನಾಥವಾಗಿ ರೋ ರೋಡ್ಲಿದ್ರು. ಅಂಥವ್ರನ್ನ ನೀವು ಕರ್ಕೊಂಬಂದು ಚೆನ್ನಾಗಿ ಪೋಷಿಸಿ ಚೆನ್ನಾಗಿ ನೋಡ್ಕೊಂಡಿದ್ದೀರ ಸರ್. ಹಾಗಾಗಿ ಆ ಖುಷಿಯಿಂದ ಈ ಇಷ್ಟೊಂದು ನನ್ನ ಕೈಲಾದಷ್ಟು ಒಂದು ಚಿಕ್ಕ ಅಮೌಂಟ್ನ ನಿಮಗೆ ಡೊನೇಟ್ ಮಾಡಿದ್ದೀನಿ sir.
Thank you so much. ಹಾಗೆ ಇನ್ನೊಂದು ಹೇಳಿದ್ರು ಇವರು, ಇವ್ರ ತಂದೆಯವರು ಆ, ಈಗ ರೀಸೆಂಟ್ ಆಗಿ ಅವರು ex C R P F army man ಅವರು. ಅವರು ಈಗ ವಯಸ್ಸಾದ ಒಂದು ವಯಸ್ಸಿನ ಸ್ಥಿತಿಯಲ್ಲಿ ಅವರು ತೀರ್ಕೊಂಡ್ರಂತೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ, ಸೊ ಇವ್ರು ಹೇಳ್ದಂಗೆ ನಾವು ರೋಡಲ್ಲಿರೋರು, ಆ, ಭಿಕ್ಷುಕರು ಅಥವಾ ಯಾರೇ ಇದ್ರೂ ನಾವು ಆಶ್ರಮಕ್ಕೆ ತಂದು ಇಲ್ಲಿ ಆ, ಅವ್ರಿಗೆ ಒಂದು ಸೇವೆ ಮಾಡೋದು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ಕೂಡ ಏನಾದರೂ ಸಹಾಯ ಮಾಡಬೇಕು ಅಂತ ಅನ್ಸಿದ್ರೆ ಆಶ್ರಮಕ್ಕೆ ಬನ್ನಿ, ನೀವು ನಮ್ಮ ಆಶ್ರಮ ನೋಡಿ ನಿಮ್ಮ ಕೈಲಿ ಅದ ಏನು ಸಹಾಯ ಆಗುತ್ತೆ ಅದನ್ನ ಮಾಡಿ ಅಂತ ಹೇಳ್ತಾ, ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Sir, thank you so much ನಿಮಗೆ.
Thank you sir.
Thank you, thank you so much.
Thank you sir. Thank you
ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗಳು ಯಾರೇ ಇದ್ರು ಅವ್ರಿಗೂ ಹೇಳಿ, ಅವರು ಕೂಡ ಅವ್ರ ಕೈಲಾದ ಸಹಾಯ ಮಾಡಲಿ.
ಹೇಳ್ತೀನಿ ಸರ್. ಹೇಳ್ತೀನಿ ಸರ್, ಖಂಡಿತ ಖಂಡಿತ ಹೇಳ್ತೀನಿ sir.
ಹಾಂ, thank thank you so much sir.
Thank you sir.
Thank you ಎಲ್ಲರಿಗೂ. ದೇವ್ರ ಒಳ್ಳೇದು ಮಾಡಲಿ. Thank you so much. Thank you.